ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು Ayodhya ನಗರಿಯ ರಾಮ್ ಕಿ ಪೈಡಿಯಲ್ಲಿದ್ದೇನೆ, ಅಂದರೆ ರಾಮನ ಸ್ನಾನಘಟ್ಟದಲ್ಲಿದ್ದೇನೆ. ಇಲ್ಲಿ ವಿಶೇಷವಾಗಿ ಎರಡು ಪ್ರಸಿದ್ಧ ದೇವಸ್ಥಾನಗಳಿದ್ದಾವೆ. ಒಂದು ನಾಗೇಶ್ವರನಾಥ ದೇವಾಲಯ, ಇನ್ನೊಂದು ಚಂದ್ರಹರಿ ದೇವಾಲಯ ಅಂತ. ಪ್ರಮುಖವಾದ ಎರಡು ದೇವಾಲಯಗಳನ್ನು ನೋಡಿ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಪವಿತ್ರವಾದ ಸರಯೂ ನದಿಯು ಹರಿಯುತ್ತಿದ್ದು, ಇಲ್ಲಿ ಭಕ್ತಾದಿಗಳು ಸ್ನಾನ ಮಾಡಿ ಈ ದೇವರ ದರ್ಶನವನ್ನು ಪಡೆದುಕೊಳ್ಳುವುದು ಇಲ್ಲಿನ ವಾಡಿಕೆಯಾಗಿದೆ.
ಈ ಅಯೋಧ್ಯೆಯಲ್ಲಿ ಸಾವಿರಕ್ಕೂ ಹೆಚ್ಚು ಮಂದಿರಗಳಿವೆ.
ಇಲ್ಲಿ ಈ ದೇವಾಲಯದ ಪುರಾತನವಾದ ಪಳೆಯುಳಿಕೆಗಳನ್ನು ನೋಡೋಣ. ಇಲ್ಲಿ ನೋಡಿ, ಈ ಆಗಿನ ಕಾಲದ ಇಟ್ಟಿಗೆ ಎಷ್ಟು ಚಿಕ್ಕದಾದ ಇಟ್ಟಿಗೆಗಳಿಂದ ನಿರ್ಮಿತವಾಗಿದೆ. ಇದು ನೂರಾರು ವರ್ಷಗಳ, ಸಾವಿರಾರು ವರ್ಷಗಳ ಇತಿಹಾಸವನ್ನ ಸಾರಿ ಸಾರಿ ಹೇಳುತ್ತದೆ. ಅಷ್ಟೇ ಅಲ್ಲದೆ ಇಲ್ಲಿ ನೋಡಿ, ಈ ಇಲ್ಲಿ ಮಣ್ಣು ಇಟ್ಟಿಗೆಯ ಮಧ್ಯದಲ್ಲಿ, ಇಲ್ಲಿ ನೋಡಿ, ಇಟ್ಟಿಗೆಯ ಮಧ್ಯದಲ್ಲಿ ಮಣ್ಣಿನಿಂದ ನಿರ್ಮಿತವಾದ ವಿಶೇಷವಾದ, ಅಂದ್ರೆ ಅತ್ಯಂತ ಪುರಾತನವಾದ ಕಟ್ಟಡ ಇದು.
ಬೋಲಿ.
हमने कहा कि ram ki Paidi पर चंद्रहरि मंदिर में जो चंद्रमा ने स्थापित किया है, ये अद्भुत ऐतिहासिक है, ये आज का नहीं है। चंद्रेण स्थापितन देवम वंदे चंद्रहरिम प्रभुम। और इसके बाद भी यहाँ बारह ज्योतिर्लिंगों का दरबार है। तो पूजा यहाँ हरिहरात्मक है। एक तरफ नारायण की पूजा है तो दूसरी तरफ शिव की आराधना है।
ಶಿವ ಕಿ
द्वादश ज्योतिर्लिंग सौराष्ट्रे सोमनाथं च श्रीशैले मल्लिकार्जुनम उज्जैन्याम महाकालम ओंकारम ममलेश्वरम आदि जो बारह ज्योतिर्लिंग भारत में है, उनकी स्थापना यहाँ है। तो इसलिए ऐसे देवालय में उदारता पूर्वक आने का प्रयास और श्रद्धा भक्ति से आने का प्रयास यदि करे, सात्विकता से आने का प्रयास करे, तो उसकी सकल कामनाएं पूर्ण होंगी। ऐसा देवालय है।
ಧನ್ಯವಾದ ಗುರುಜಿ.
ಈ ಚಂದ್ರಹರಿ ದೇವಾಲಯದ ವಿಶೇಷತೆಯನ್ನು ಹೇಳ್ತೇನೆ. ಈ ಚಂದ್ರಹರಿ ದೇವಾಲಯದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಕಾಣಬಹುದು. ಇಲ್ಲಿ ಮತ್ತೊಂದು ವಿಶೇಷತೆಯನ್ನು ನೋಡಿ, ಇಲ್ಲಿ ನಾವು ಅಂದರೆ ಭಕ್ತಾದಿಗಳೇ ಈ ಗರ್ಭಗುಡಿಯೊಳಗೆ ಹೊಕ್ಕು ಜಾತಿ ಮತ ಭೇದವಿಲ್ಲದೆ ಈ ಗರ್ಭಗುಡಿಯೊಳಗೆ ನಾವೇ ಈ ದ್ವಾದಶ ಜ್ಯೋತಿರ್ಲಿಂಗಗಳನ್ನು ಸ್ಪರ್ಶಿಸಿ ಪೂಜಿಸಬಹುದಾಗಿದೆ.
ಇಂತಹ ಅವಕಾಶ ಬೇರೆ ಕಡೆ ಎಲ್ಲೂ ಇಲ್ಲ ಅಂತ ಅನ್ಸುತ್ತೆ.
श्रीनीलकण्ठाय वृषभध्वजाय तस्मै शिखाय नमः शिवाय। वसिष्ठोदभवासमानि मुनिर्देवाय शेखरः चन्द्रास्वादरलोचनो।
ಹರಿ ದೇವಸ್ಥಾನದ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನದ ಬಳಿಕ ಈಗ ನಾಗೇಶ್ವರನಾಥ ದೇವರ ದರ್ಶನವನ್ನ ಪಡ್ಕೊಂಡು ಬರೋಣ.
ಈ ಪುಟ್ಟ ಬಾಲಕನ ಕಲಾ ನೈಪುಣ್ಯತೆಯನ್ನು ನೋಡಿ. ವಿಶೇಷವಾದ ಈ ಕೋತಿರಾಯ ಇದೇ ದೇವಸ್ಥಾನದ ಒಳಗಡೆನೇ ಇರ್ತಾನೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆಯನ್ನು ಗಮನಿಸಿ. ಇಲ್ಲಿ ಕೆಂಪು, ಬಿಳಿ ಹಾಗೂ ಕಪ್ಪು ಶಿಲೆಯ ನಂದಿಗಳನ್ನು ನೀವು ಕಾಣಬಹುದು.
ಇಲ್ಲಿನ ಈ ಪ್ರಾಚೀನ ನಾಗೇಶ್ವರನಾಥನನ್ನು ನಾವು ಭಕ್ತಾದಿಗಳು ಮುಟ್ಟಿ ಆತನಿಗೆ ಅಭಿಷೇಕ ಮಾಡಿ ಪೂಜೆಯನ್ನು ನೆರವೇರಿಸುವ ಅವಕಾಶವಿದೆ.